ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಸೇಮ್ ಕಲರ್ ಇದೆ, ಇದು ಕೂಡ ಸೇಮ್ ಕಲರೇ ಇದೆ, ಅದಕ್ಕೆ ಒಂದು ಎಂಬ್ರಾಯ್ಡ್ರಿ ವರ್ಕನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು, ಸಖತ್ ಇಷ್ಟ ಆಯಿತು ನನಗಂತೂ. ಯಾಕಂದರೆ ಇದು ಒಂಥರ ಹೆವಿ ಲುಕ್ ಬಂತು, ಸಿಂಪಲಾಗಿ ನೋಡೋಕೆ ಸಿಂಪಲಾಗಿ ಇದ್ದರೂ ಹೆವಿ ಲುಕ್ ಬಂತು. ಕಡಿಮೆ ಬಂಡವಾಳ ಹಾಕಿ ಹೆಚ್ಚಿನ ಆದಾಯನ ಪಡಿಬೋದು ಈ ಡಿಸೈನ್ ಮಾಡಿದ್ರೆ ನೀವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮೂರು ದಿನ ನಾಲ್ಕು ದಿನ ಆಗೋಯಿತು ನಾನು ಎಂಬ್ರಾಯ್ಡ್ರಿದು ವಿಡಿಯೋ ಮಾಡಿ. ಯಾಕಂದರೆ ನಾನು ಹಬ್ಬದ ಇವಾಗ ನಿಮಗೂ ಗೊತ್ತಿರುತ್ತೆ ಕಾಮನಾಗಿ ಟೈಲರ್ಸ್ಗೆ ಹಬ್ಬ, ಇವಾಗ ಹಬ್ಬದ ಸೀಸನ್ನು ತುಂಬ ಬ್ಯುಸಿ ಬಟ್ಟೆಗಳೆಲ್ಲ ಇರುತ್ತೆ ಅಂತ. ಅಂಥ ಸಿಚುಯೇಷನಲ್ಲಿ ಸ್ವಲ್ಪ ಕ್ಲಾಸ್ ತೊಗೊಳಕ್ಕಾಗ್ತಾಯಿಲ್ಲ. ಪರವಾಗಿಲ್ಲ, ನಾನು ನೆಕ್ಸ್ಟ್ ಇವಾಗ ಸಂಡೇಯಿಂದ ಶುರು ಮಾಡ್ತೀನಿ ಮತ್ತೆ ಕ್ಲಾಸು. ಇವಾಗ ಸದ್ಯಕ್ಕೆ ಇವಾಗ ಏನು ನಾನು ಕಸ್ಟಮರ್ದು ಬಂದಿದೆಯೋ ಅದನ್ನು ನಾನು ನಿಮಗೆ ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ತೋರಿಸ್ತಾ ಇದ್ದೀನಿ. ಅದನ್ನು ನೀವು ನೋಡಿ ಕಲೀರಿ, ಓಕೆನಾ? ಕಲಿತು ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಒಬ್ಬರು ಕಳಿಸಿದ್ರಿ, ಮೇಡಮ್ ಪ್ಲೀಸ್ ಯಾವ ಥರ ರಿಂಗ್ ಮೂವ್ ಮಾಡೋದು ಹೇಳ್ಕೊಡಿ ಅಂತ ವಾಟ್ಸಪ್ಪಲ್ಲೇ ಕಳಿಸಿದ್ರಿ ಮೆಸೇಜು. ನೋಡಿ, ರಿಂಗ್ನ ಮೂವ್ ಮಾಡೋದನ್ನ ನಾವು ಹೇಳ್ಕೊಡೋಕ್ಕಾಗಲ್ಲ. ಯಾಕಂದರೆ ನಾವು ಯಾವ ಥರ ರಿಂಗ್ ಮೂವ್ ಮೂವ್ ಮಾಡ್ತಾಯಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ. ಯಾಕಂದರೆ ನಾವು ಮೈಂಡಲ್ಲಿ ನ್ಯಾಕ್ ಅಂತ ಇಟ್ಕೊಂಡಿರ್ತೀವಿ. ಆ ನ್ಯಾಕ್ ಅನ್ನೋದನ್ನ ಇಟ್ಕೊಂಡಿರುವಾಗ ನಾವು ಆಟೋಮೆಟಿಕ್ಕಾಗಿ ಏನು ಮಾಡ್ತಾಯಿರ್ತೀವಿ, ನಾವು ಪ್ರಾಕ್ಟೀಸ್ ಆಗಿ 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 ಆ ರಿಂಗ್ನ ನಾವೇನು ಮಾಡ್ತಾಯಿರ್ತೀವಿ ಅಂತಂದರೆ ಸುಲಭವಾಗಿ ತಿರುಗಿಸ್ತಾ ಹೋಗ್ತೀವಿ. ಈಗ ಬಟ್ಟೆಗೂ ಅಷ್ಟೇ, ಸ್ಟಾರ್ಟಿಂಗ್ ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಬೇಕಂದ್ರೆ ಸಿಲ್ಕ್ ಬಟ್ಟೆಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಅದೇ ನಾವೇನು ಮಾಡ್ತೀವಿ, ಗುಂಡು ಪಿನ್ಗಳು ಹಾಕೋತೀವಿ. ಸ್ಟಾರ್ಟಿಂಗು ಗುಂಡು ಪಿನ್ ಹಾಕೋತೀವಿ. ಆದರೆ ಎಕ್ಸ್ಪೀರಿಯೆನ್ಸ್ ಆಗಿರೋರು ಅವ್ರಿಗೆ ಯಾ ಆಮೇಲೆ ಎಕ್ಸ್ಪೀರಿಯೆನ್ಸ್ ಆಗಿರೋರು ಅವ್ರು ಏನು ಮಾಡ್ತಾರೆ, ಬಟ್ಟೆ ಮೇಲೆ ಯಾವ ಪೊಸಿಷನಲ್ಲಿ ಕೈ ಹಿಡ್ಕೊಂಡು ಹಿಡ್ಕೊಂಡು ರೂಢಿಯಾಗಿರುತ್ತೋ ಅದೇ ರೀತಿಯಾಗಿ ಹಿಡ್ಕೊಂಡಿರ್ತಾರೆ, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ನಾವು ಅದೇ ರೀತಿಯಾಗಿ ಅದನ್ನೇ ಸರ್ಚ್ ಮಾಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ ಜಾಸ್ತಿ, ಏನಂತ ಲೈನಿಂಗ್ ಬಟ್ಟೆ ಯಾವ ರೀತಿಯಾಗಿ ಅಟ್ಯಾಚ್ ಮಾಡ್ತಾರೆ, ಏನು ಇದಕ್ಕೆ ಬ್ಲೌ ಬ್ಲೌಸ್ಗೆ ಸಿಲ್ಕ್ ಬಟ್ಟೆಗೆ ಯಾವ ಥರ ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡ್ತಾರೆ, ವಿತೌಟ್ ಗುಂಡ್ಪಿನ ಹತ್ತೇ ನಿಮಿಷದಲ್ಲಿ ಯಾವ ಥರ ಅಟ್ಯಾಚ್ ಮಾಡ್ತಾರೆ ಸಿಲ್ಕ್ ಬಟ್ಟೆಗೆ ಲೈನಿಂಗ್ ಬಟ್ಟೆನ ಅಂತ ನಾವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾ ಇರ್ತೀವಿ. ಬಟ್ ಸರ್ಚ್ ಮಾಡಿದ್ರೂ ಕೂಡ ಅದು ಏನು ಅಂದರೆ ಅದರಲ್ಲಿ ಏನು ಅವ್ರು ಹೇಳ್ಕೊಟ್ಟಿರೋ ಟ್ರಿಕ್ಸ್ನೇ ಫಾಲೋ ಮಾಡಿದ್ರು ಕೂಡ ನಾವು ಬೇಗನೆ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಭಯ ಅನ್ನೋದು, ಕಾನ್ಫಿಡೆನ್ಸ್ ಅನ್ನೋದು ಇರಲ್ಲ ಮನಸ್ಸಲ್ಲಿ, ಭಯ ಅನ್ನೋದಿರುತ್ತೆ. ಯಾಕಂದರೆ ನಾವು ಯಾವತ್ತೂ ಮಾಡಿರಲ್ಲ ಅಲ್ವಾ, ಆವಾಗ ಬೇಸಿಕ್ ಅಲ್ವಾ, ಆವಾಗ ನಮಗೆ ಭಯ ಅನ್ನೋದು ಬಂದ್ಬಿಡುತ್ತೆ. ಯಾಕಂದರೆ ನಾವು ಈ ಥರ ಬೆರಳು ಇಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಅದು ಅಟ್ಯಾಚ್ ಆಗುತ್ತಾ, ಇಲ್ಲಿ ರಿಂಕಲ್ಸ್ ಆಗಿಬಿಡುತ್ತೆ, ಈ ಸೈಡ್ ರಿಂಕಲ್ಸ್ ಆಗಿಬಿಡುತ್ತೆ ಅಂತ ನಮ್ಗೆ ಮನಸ್ಸಲ್ಲಿ ಭಯ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಎಕ್ಸ್ಪೀರಿಯೆನ್ಸ್ ಆಗದೆ ಯಾವುದೂ ಬರಲ್ಲ. ವಿತೌಟ್ ಪ್ರಾಕ್ಟೀಸು ಟಿಪ್ಸ್ ಹೇಳಿ ಟ್ರಿಕ್ಸ್ ಹೇಳಿ ಅಂತ ಹೇಳ್ತೀರಾ, ಬಟ್ ಟಿಪ್ಸು ಟ್ರಿಕ್ಸು ಏನೂ ಇಲ್ಲ. ಎಷ್ಟು ನೀಟಾಗಿ ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಬೇಗ ನಿಮ್ಗೆ ಎಂಬ್ರಾಯ್ಡ್ರಿ ಅನ್ನೋದು ಬರುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಎಂಬ್ರಾಯ್ಡ್ರಿ ಅನ್ನೋದು ಬರೋದಿಲ್ಲ. ಯಾಕಂದರೆ ಇರೋದು ನಾವು ಓಪನಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಪ್ರಾಕ್ಟೀಸ್ ಮಾಡಿದ್ರೇ ಬರೋದು. ಅಡುಗೆನೂ ಅಷ್ಟೇ, ನಾವು ಇವಾಗ ಸ್ಟಾರ್ಟಿಂಗ್ ಅಡುಗೆ ಮಾಡ್ತಾ ಇರ್ತೀವಿ. ಅಡುಗೆ ಮಾಡಿದಾಗ ಯೂಟ್ಯೂಬಲ್ಲಿ ನೋಡ್ಕೊಂಡು ಅಡುಗೆ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಅವ್ರು ಹೇಳಿರೋ ಐಟಮ್ನೇ ಅಷ್ಟೇ ಸಾಂದ್ರತೆಯಲ್ಲಿ ಅಷ್ಟೇ ಗ್ರಾಮ್ಗಟ್ಲೆನೇ ಹಾಕಿರ್ತೀವಿ. ಅಷ್ಟೇ ಗ್ರಾಮ್ಗಟ್ಟಲೆ ಹಾಕಿ ಮಾಡ್ಬಿಡ್ತೀನಿ ಬಿಡು, ಯೂಟ್ಯೂಬಲ್ಲಿ ನೋಡಿದ್ರೆ ಐದೇ ನಿಮಿಷ ಅಂತ ಅನ್ಕೋಬೋದು. ಬಟ್ ಅವ್ರು ಹೇಳಿರೋ ಥರನೇ ನಾವು ಐಟಮ್ ಎಲ್ಲ ಹಾಕಿದ್ರು ಉಪ್ಪು ಖಾರ ಅನ್ನೋದು ನಾವು ನಮ್ಮ ಅಳತೆಯಲ್ಲಿ ಹಾಕಬೇಕಾಗುತ್ತೆ. ಯಾಕಂದರೆ ಅವ್ರು ತೋರಿಸೋ ಥರ ನಾವು ಹಾಕ್ಕೊಂಡ್ರೆ ಇಲ್ಲ ಸಪ್ಪೆ ಆಗ್ಬೋದು, ಇಲ್ಲ ಉಪ್ಪಾಗ್ಬೋದು. ಯಾಕಂದರೆ ಒಬ್ಬೊಬ್ಬರು ಆಯಾ ಆಯಾ ಒಂದೊಂದು ಥರ ಇರುತ್ತೆ, ಅವ್ರವ್ರು ಯೂಸ್ ಮಾಡೋದು ಒಂದೊಂದು ಥರ ಇರುತ್ತೆ. ಆವಾಗ ನಾವು ಯೂಟ್ಯೂಬ್ನೇ ನೋಡಿ ಏನಪ್ಪ ಎಂಬ್ರಾಯ್ಡ್ರಿ ಇದು ನಾಷ್ಟ ಏನು ಅಡುಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವತ್ತೇ ಆಗಲಿ ನಮಗೆ ಎಕ್ಸ್ಪೀರಿಯೆನ್ಸ್ ಅನ್ನೋದು ಆಗಬೇಕು. ಎಕ್ಸ್ಪೀರಿಯೆನ್ಸ್ ಆಗಿಲ್ಲ ಅಂತಂದರೆ ಯಾವ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ, ಆಯಿತಾ? ಏನು ಅಚೀವ್ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಹೆಚ್ಚಿನ ಪ್ರಾಕ್ಟೀಸ್ ತೊಗೋತಾ ಇರಿ. ಪ್ರಾಕ್ಟೀಸ್ ತೊಗೋತಾ ಇದ್ದರೆ ಆಟೋಮೆಟಿಕ್ಕಾಗಿ ಅದೇ ಬಂದ್ಬಿಡುತ್ತೆ. ಹೆಚ್ಚಿನ ಪ್ರಾಕ್ಟೀಸ್ ಮಾಡ್ತಾಯಿರಿ, ಬಂದೇ ಬರುತ್ತೆ, ಓಕೆನಾ? ಮತ್ತು ನೆಕ್ಸ್ಟು ರಿಂಗು ಹನ್ನೆರಡು ನಂಬರು, ಇವಾಗ ಫೋರ್ ನಂಬರಿಂದನೂ ಶುರು ಇದೆ, ಎರಡು ನಂಬರು ಇದೆ, ತುಂಬ ಚಿಕ್ಕದಿದೆ. ಎರಡು ನಂಬರಿಂದ ಹಿಡಿದು ಹದಿನಾರು ನಂಬರ್ ಗಂಟ ಇದೆ. ಹದಿನಾರು ನಂಬರ್ ಗಂಟ ನನಗೆ ಗೊತ್ತಿರೋದು, ಹದಿನಾರು ನಂಬರ್ ಗಂಟನೂ ಇದೆ. ಬಟ್ ನಾನು ನಾನು ಜಾಸ್ತಿ ಕಾಮನಾಗಿ ಯೂಸ್ ಮಾಡೋದು ಹನ್ನೆರಡು ನಂಬರು, ಇಲ್ಲ ಹದಿನಾಲ್ಕು ನಂಬರು, ಇಲ್ಲ ಎಂಟು ನಂಬರು, ಈ ಮೂರು ಮಾತ್ರ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಯಾಕಂದರೆ ಅದು ತುಂಬ ಕಂಫರ್ಟಬಲಾಗಿರುತ್ತೆ ಮಷಿನ್ಗೆ. ಆಮೇಲೆ ಬಾಡಿ ಸ್ಪೇಸ್ ಕೂಡ ಅಗಲ ಇರಲ್ಲ ಅಲ್ವಾ? ಆವಾಗ ಅಗಲ ಇಲ್ಲ ಅಂದರೂ ಕೂಡ ನಾವು ಏನಪ್ಪ ಇದು ಬಾಡಿ ಫೇಸ್ ಅಗಲ ಇದ್ದಾಗ ನಾವು ಹದಿನಾರು ಇಂಚು ರಿಂಗ್ನ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಹೋಗಿ ತಗ್ಲಾಕೊಳ್ಳುತ್ತೆ. ಹದಿನಾ ಹನ್ನೆರಡು ಇಂಚು, ಹದಿನಾಲ್ಕು ಇಂಚು, ಎಂಟು ಇಂಚು ಇಷ್ಟನ್ನು ನಾವು ಯೂಸ್ ಮಾಡ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ನೀವು ಅಷ್ಟೇ ಅದೇ ಥರನೇ ತೊಗೊಂಡು ರಿಂಗ್ನ ಯೂಸ್ ಮಾಡಿ. ಮತ್ತು ನಾನು ಯಾವ ಥರ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ ನೋಡಿ, ನೀವು ಕಲೀರಿ. ಯಾಕಂದರೆ ಇವಾಗ ನಾವು ಮಾಡ್ತಾ ಇರೋ ಥರ ನೀವು ಮಾಡಿದ್ರಿ ಅಂತಂದರೆ, ಇವಾಗ ಮನೇಲೇ ಕೂತ್ಕೊಂಡು ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಾ ಹೋಯ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಅದೇ ಬಂದ್ಬಿಡುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಆರಾಮ್ಸೆ ಮನೇಲಿ ಇದ್ಕೊಂಡು ಎಂಬ್ರಾಯ್ಡ್ರಿನ ಕಲಿಬೋದು, ತುಂಬ ಕಷ್ಟ ಏನಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಫ್ರೀಯಾಗಿ ಕ್ಲಾಸಸ್ನ ಹೇಳ್ಕೊಡ್ತಾ ಇದ್ದೀವಿ. ಆ ಕ್ಲಾಸಸ್ನೆಲ್ಲ ನೋಡಿ ಪ್ರಾಕ್ಟೀಸ್ ಮಾಡಿ, ಆಟೋಮೆಟಿಕ್ಕಾಗಿ ಬರುತ್ತೆ. ಒಬ್ಬರು ಕಾಲ್ ಮಾಡಿದ್ರು, ಮೇಡಮ್ ನಂಗೆ ಲೀಫು ಬರ್ತಾಯಿಲ್ಲ ಸೊ ಮತ್ತು ಡಿಸೈನ್ ಅನ್ನೋದು ಫಿನಿಶಿಂಗೇ ಬರ್ತಾಯಿಲ್ಲ, ಡಿಸೈನ್ ಮಾಡ್ತಾಯಿದ್ದೀನಿ ಬಟ್ ಫಿನಿಶಿಂಗ್ ಅನ್ನೋದು ಬರ್ತಾಯಿಲ್ಲ, ಏನು ಮಾಡೋದು ಮೇಡಮ್ ಅಂತ ಅಂದ್ಬಿಟ್ಟು ಮೆಸೇಜ್ ಹಾಕಿದ್ರು. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ನೀವು ಏನಪ್ಪ ಎಕ್ಸ್ಪೀರಿಯೆನ್ಸ್ ಆಗದೆ ಏನಪ್ಪ ಮಾಡ್ತಾಯಿದ್ದಾಗ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಹೆಚ್ಚಿನ ಅಮೌಂಟನ್ನ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಇಷ್ಟೊಂದು ಅಮೌಂಟ ಏನಪ್ಪ ನಾವು ಕೊಟ್ಟು ಕೊಡ್ತಾಯಿದ್ದೀವಿ, ಎಂಬ್ರಾಯ್ಡ್ರಿ ಚೆನ್ನಾಗಿಲ್ಲ ಅಂತ ಅಂದರೆ ಅವರು ಕಸ್ಟಮರ್ ಮುಖದ ಮೇಲೆ ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇವಾಗ ಸುಮಾರು ಹನ್ನೆರಡು ಗಂಟೆ ಆಗಿದೆ ಟೈಮು, ಹಬ್ಬದ ಸೀಸನ್ ಬೇರೆ, ಬಟ್ಟೆ ಹೊಲಿತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ನಿಮಗೂ ನಾನು ಡಿಸೈನ್ಸ್ ಎಲ್ಲ ಹೇಳ್ಕೊಟ್ಟಿಲ್ಲ ಅಂತಂದರೆ ನೀವು ಪಾಪ ಏನೋ ಒಂದು ಡಿಸೈನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಕಸ್ಟಮರ್ಗೆ, ಬಟ್ ಯಾವ ಥರ ಡಿಸೈನ್ ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ. ಅವಾಗ ಈ ವೀಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕಸ್ಟಮರ್ಗೆ ಮಾಡಿರೋ ಡಿಸೈನ್ಸ್ನೆಲ್ಲ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತಾ ಮಾಡಿದೆ. ಇವಾಗ ನೀವು ಈ ರೀತಿಯಾದ ಬ್ಲೌಸ್ ಡಿಸೈನ ನೀವು ಹಾಕಿ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಬರ್ತಾಯಿದೆ ಅಂತ. ಈ ಥರ ಎಲ್ಲ ಡಿಸೈನ್ಸ್ ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮುಂದೆ ಬಾರ್ಡರ್ ಲೈನ್ ಡಿಸೈನ್ಸ್ ಎಲ್ಲನೂ ನಾನು ಕ್ಲಾಸ್ ವೈಸ್ ಅಪ್ಲೋಡ್ ಮಾಡ್ತೀನಿ, ಬಂದೇ ಬರುತ್ತೆ, ಓಕೆನಾ? ಇದೇ ರೀತಿ ನೀವು ಪ್ರಾಸ್ ಪ್ರಾಕ್ಟೀಸ್ ಮಾಡಿ. ಆಮೇಲೆ blouse cuttings, different cuttings, blouse ಕಟ್ಟಿಂಗ್ಸ್ನ ಅಂದರೆ ಫ್ಯಾಷನ್ ಡಿಫ್ರೆಂಟ್ ವೇ ಯಾವ್ಯಾವ ಥರ ಡಿಸೈನ್ ಶೇಪ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಆ ಥರ ಒಂದೆರಡು ಮೂರು ವೀಡಿಯೋ ಬಿಟ್ಟಿದ್ದೀನಿ. ಹಬ್ಬದಲ್ಲಿ ಅವ್ರಿಗೆ ತಯಾರಿ ಮಾಡಿಕೊಟ್ಟಿದ್ದೆ ಬ್ಲೌಸ್ನ, ತುಂಬ ಚೆನ್ನಾಗಿದೆ ಅಂತ ಅಂದರು. ಹಾರ್ಶ್ ನೆಕ್ ಅಂದ್ಬಿಟ್ಟು ಬಿಟ್ಟಿದ್ದೀನಿ ನೋಡಿ, ಅದು ಲಕ್ಷ್ಮೀ ನಿವಾಸದಲ್ಲಿ ಭಾವನಾನ ಅಂತ ಭಾವನಾ ಬರ್ತಾಳೆ, ಅವಳು ಹಾಕೋತಾಳೆ. ಒಬ್ಬರು ಕಸ್ಟಮರ್ ಕೇಳಿದರು ನನಗೆ ಆ ಥರ ಬ್ಲೌಸ್ ಡಿಸೈನ್ ಮಾಡಿಕೊಡಿ ಅಂತ. ಬಟ್ ನನಗೆ ಭಯ ಆಗ್ತಾಯಿತ್ತು, ಯಾಕಂದರೆ ಅದು ಡೀಪ್ ಹಿಂದೆಗಡೆ ಕಮ್ಮಿ ಇದೆ, ಮುಂದೆ ಜಾಸ್ತಿ ಇದೆ. ಅದನ್ನು ನಾವು ಏನಪ್ಪ ಯಾವ ಥರ ಕಟಿಂಗ್ ಮಾಡೋದು ಅಂದರೆ ರಿಂಕಲ್ಸ್, ನೆಕ್ಕಲ್ಲಿ ರಿಂಕಲ್ಸ್ ಬರಬಾರ್ದು. ನಮ್ಮ ನೆಕ್ ಯಾವ ರೀತಿ ಇದೆಯೋ ಅದೇ ರೀತಿಯೇ ಕೂತ್ಕೋಬೇಕು. ಆ ರೀತಿಗೆ ಯಾವ ರೀತಿ ಕಟ್ ಮಾಡೋದು ಅಂತ ಕನ್ಫ್ಯೂಷನ್ ಆಗೇ ಆಗುತ್ತೆ. ನೀವು ಒಂದ್ಸಲ ವೀಡಿಯೋ ನೋಡಿ, ಹಾಕಿದ್ದೀನಿ, ಅದ್ರಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ತೊಗೋಬೇಕು ಮತ್ತು ಏನು ಟ್ರಿಕ್ಸ್ನ ಫಾಲೋ ಮಾಡಬೇಕು. ಶೋಲ್ಡರು, ಆರ್ಮೋಲು ಅದೆಲ್ಲ ಕರ ಆರ್ಮೋಲ್ ರೌಂಡು, ಚೆಸ್ಟು ಅದೆಲ್ಲ ಕರೆಕ್ಟಾಗಿ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಆ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ಹೇಳಿದ್ದೀನಿ. ಅದೇ ರೀತಿಯಾಗಿ ನೀವು ಕೂಡ ಕಟ್ ಮಾಡಿ ಅದೇ ಆದರೆ ನೀಟಾಗಿ ಬಂದೇ ಬರುತ್ತೆ. ಬಟ್ ಸ್ಟಿಚ್ ಮಾಡೋದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಎಮರ್ಜೆನ್ಸಿ ಕ ಕಸ್ಟಮರ್ಗೆ ಬಟ್ಟೆ ಕೊಡಬೇಕಾಗಿತ್ತು. ನಾನು ಸ್ಟಿಚಿಂಗ್ದು ವಿಡಿಯೋ ಮಾಡ್ಕೊ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಇವಾಗ ಅಂದ್ಬಿಟ್ಟು ಬೇಗ ಬೇಗನೆ ಏನಪ್ಪ ಇದು ಸ್ಟಿಚ್ ಮಾಡಿ ಮತ್ತು ಅದಕ್ಕೆ ಫೋಟೋ ಶೂಟ್ ಅಂತ ಇಟ್ಕೊಳ್ಳೋಣ, ಯಾವ್ಯಾವ ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಂತ ಅಂದ್ಕೊಂಡೆ. ಬಟ್ ಕಸ್ಟಮರ್ ಬಂದುಬಿಟ್ರು, ಅವ್ರನ್ನ ಕಾಯಿಸೋದ್ರಲ್ಲಿ ಒಳ್ಳೇದಾಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಕೊಟ್ಟು ಕಳಿಸ್ಬಿಟ್ಟೆ ಅವ್ರಿಗೆ ಬ್ಲೌಸ್ನ. ಯಾಕಂದರೆ ಶೂಟಿಂಗ್ ಮಾಡ್ತೀವಿ ಕೊಡಿ ಹಂಗೆ ಹಿಂಗೆ ಅಂತ ಅನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ತಗೊಳ್ಳಿ ಆಯಿತು ಅಂದ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ನೀವು ಅಷ್ಟೇ ಇದೇ ಥರ ಎಲ್ಲ ಎಂಬ್ರಾಯ್ಡ್ರಿ ಮಾಡಿ ಇಂಪ್ರೂವೈಸ್ ಮಾಡ್ಕೊಳ್ಳಿ ನಿಮ್ಮ ಬಿಸ್ನೆಸ್ನ. ನೆಕ್ಸ್ಟು ನೋಡಿ, ರಿಂಗ್ನ ನಾನು ಯಾವ ಥರ ಮೂವ್ ಮಾಡ್ತಾಯಿದ್ದೀನಿ ಅಂತ ನೀವು ಕಣ್ಣಲ್ಲಿ ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ನಾನು ಮಿಷಿನ್ ಸೌಂಡಲ್ಲೇ ಮಾಡ್ಬೋದು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಿಷಿನ್ ಸೌಂಡಲ್ಲೇ ಮಾಡ್ಬೋದು. ಬಟ್ ಏನು ಗೊತ್ತಾ, ತುಂಬ ಟೈಮ್ ತೊಗೊಳುತ್ತೆ. ನಾವು ಇದನ್ನೆಲ್ಲ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಆ ಟೈಮಲ್ಲಿ ನಾವು ಏನು ಅಷ್ಟೊಂದು ಟೈಮಿಂದ ನಾವು ವೀಡಿಯೋನ ನಾವು ನಿಮ್ಗೆ ಸೆಂಡ್ ಮಾಡಿದ್ದೆ ಆದರೆ ಏನಾಗುತ್ತೆ, ನಿಮಗೆ ಬೋರ್ ಅನಿಸ್ಬಿಡುತ್ತೆ. ಯಾಕಂದರೆ ಮ್ಯಾ ಏನು ಹಾಫ್ ಆನ್ ಅವರ್ ಆಯಿತು, ಒಂದು ಗಂಟೆ ಆಯಿತು, ಇನ್ನೂ ಮಾಡ್ತಾನೆ ಇದ್ದಾರೆ ಡಿಸೈನ ಅಂತ. ಅದನ್ನು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನಾವು ತೋರಿಸ್ಬೋದು. ಟೈಲರಿಂಗ್ ಆದರೆ ಏನೋ ಟೈಲರಿಂಗ್ ಮಾಮೂಲಿ ಇವಾಗ ಟೈಲರಿಂಗ್ದು ಕಟಿಂಗ್ಸು ಆ ಥರ ಏನಾರು ಆದರೆ ಅದನ್ನು ನಾವು ಓರಲ್ಲಿ ಹೇಳ್ಬೋದು, ಏನಂತ ಈ ಈ ರೀತಿಯಾಗಿ ನೀವು ಮಾಡಿದ್ರೆ ಏನು ಈ ರೀತಿ ಆಗುತ್ತೆ, ಮತ್ತು ಈ ರೀತಿ ಕಟಿಂಗ್ ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ. ಬಟ್ ಎಂಬ್ರಾಯ್ಡ್ರಿ ಅನ್ನೋದು ಏನು ಗೊತ್ತಾ, ನಾವು ನಮ್ಮ ಅಭ್ಯಾಸನ ನಾವು ಮಾಡ್ಕೋಬೇಕಾಗತ್ತೆ, ಅದರಲ್ಲಿ ನಮ್ಮ ಪ್ರಾಕ್ಟೀಸ್ನ ನಾವು ಮಾಡಬೇಕಾಗತ್ತೆ. ನಾವು ಡೈಲಿ ಪ್ರಾಕ್ಟೀಸ್ ಮಾಡಿದಷ್ಟು ನಮ್ಮ ಹ್ಯಾಂಡ್ ಅನ್ನೋದು ಮೂವ್ ಆಗ್ತಾ ಇರುತ್ತೆ. ಇದನ್ನು ಬೇ ಕಲಿತಾ ಇರೋರಿಗೆ ಗೊತ್ತಾಗುತ್ತೆ, ಕಲಿತಾ ಇರೋರಿಗೆ ಗೊತ್ತಾಗುತ್ತೆ. ದಯವಿಟ್ಟು ನಾನು ಹೇಳೋದೇನು ಗೊತ್ತಾ, ನಾನು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ, ನಾನು ಯಾವ ರೀತಿಯಾಗಿ ತಿರುಗಿಸ್ಕೋತಾ ಇದ್ದೀನಿ ಅದನ್ನ ನೋಡಿ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನಿವಾಗ ನಿಮ್ಗೆ ಹೇಳ್ತೀನಿ, ನಾನು ಲೆಫ್ಟ್ ತಿರುಗಿಸ್ಕೋತಾ ಇದ್ದೀನಿ, ರೈಟ್ ತಿರುಗಿಸ್ಕೋತಾ ಇದ್ದೀನಿ, ನೀವು ಇದೇ ಥರ ತಿರುಗಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ನನಗೆ ಅಲ್ಲಿ ಮಷಿನ್ಗೆ ರಿಂಗಲ್ಲಿ ನಾನು ಏನೋ ಗೊತ್ತಾ, ಮಧ್ಯಕ್ಕೆ ನೀವು ನೆಕ್ನ ಕೂರಿಸ್ಕೊಂಡಿರಲ್ಲ, ಒಬ್ಬರು ಸೈಡ್ ಕೂರಿಸ್ಕೊಬಿಟ್ಟಿರ್ತೀರ, ಇಲ್ಲ ಲೆಫ್ಟ್ ಸೈಡ್ ಹೊರ್ಟೋಗಿರುತ್ತೆ, ಇಲ್ಲ ರೈಟ್ ಸೈಡ್ ಹೊರ್ಟೋಗಿರುತ್ತೆ, ಇಲ್ಲ ಪೂರ ಕೆಳಗಡೆ ಹೊರ್ಟೋಗಿರುತ್ತೆ. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ರಿಂಗ್ನ ರೈಟ್ ಸೈಡಿಗೆ ತಿರುಗಿಸ್ಕೊಳ್ಳಿ, ರಿಂಗ್ನ ಲೆಫ್ಟ್ ಸೈಡ್ ತಿರುಗಿಸ್ಕೊಳ್ಳಿ, ಇವಾಗ ಮಿಡ್ಗೆ ಬನ್ನಿ, ಈಗ ಈ ಥರ ಪೊಸಿಷನ್ಗೆ ಹೋಗಿ ಅಂತ ಹೇಳ್ತಾ ಇರ್ತೀನಿ. ನಾನೇನು ಮಾಡಿರ್ತೀನಿ, ಮಿಡ್ಗೆ ನೀಟಾಗಿ ಬಟ್ಟೆನ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ನೀವೇನು ಮಾಡಿರ್ತೀರ, ಸ್ವಲ್ಪ ಕೆಳಗಡೆ ಪೂರ ಕೆಳಗಡೆ ಬಂದಿರೋದು, ಇಲ್ಲ ಪೂರ ಮೇಲ್ಗಡೆ ಹೋಗಿರೋದು, ಇಲ್ಲ ಸೈಡ್ಗೆ ಪೂರ್ತಿ ಬಂದ್ಬಿಟ್ಟಿರೋದು ರಿಂಗು, ಆ ಥರ ಮಾಡ್ಕೊಂಡು ಆ ಥರ ಮಾಡಿಬಿಟ್ಟಿರ್ತೀರ. ಆ ಥರ ಮಾಡಿದಾಗ ಏನಾಗುತ್ತೆ ಅಂತ ಅಂದಾಗ ನಾವು ಹೇಳೋ ರೀತಿಯಾದ ಪೊಸಿಷನ್ನು ನಿಮಗೆ ಸಿಗಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದೇನೆಂದರೆ, ಪೊಸಿಷನ್ ಅನ್ನೋದು, ಹ್ಯಾಂಡ್ ಮೂಮೆಂಟ್ ಅನ್ನೋದು ನಾವು ಹೇಳ್ಕೊಡೋದ್ರಿಂದ ನಿಮಗೆ ಬರೋದಿಲ್ಲ. ಯಾಕಂದರೆ ನೀವು ಮಾಡ್ತಾ ಇರ್ತೀರ, ನಿಮ್ಮ ಕಾನ್ಸಂಟ್ರೇಷನ್ ಯಾವ ಥರ ಇರುತ್ತೆ ಮತ್ತು ನೀವು ಕಲಿತಾ ಇರೋದು ಯಾವ ಥರ ಇರುತ್ತೆ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಕ್ಲಾಸಸ್ ಎಲ್ಲ ಫ್ರೀಯಾಗಿ ಹೇಳ್ಕೊಟ್ಟಿದ್ದೀವಿ, ಕ್ಲಾಸ್ ಏನೋ ತೊಂದರೆ ಇಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ನ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಅದರಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ, ಅದರಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಅದಕ್ಕೆ ನಾನು ಹೇಳೋದು, ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಬರುತ್ತೆ ಅಂತ. ಸುಮ್ಮನೆ ಮೇಡಮ್ ಅದು ಹೇಳ್ಕೊಡಿ ಇದು ಹೇಳ್ಕೊಡಿ, ನೀವು ಹೇಳ್ಕೊ ಪಾಪ ನೀವು ಹೇಳ್ತಾ ಇರೋದೇನು ತಪ್ಪಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ ಈ ಥರ ಆಗುತ್ತೆ, ಈ ರೀತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಹೇಳ್ಕೊಡೋಕ್ಕಾಗಲ್ಲ ಆ ರೀತಿ ಎಲ್ಲ ಅಂತ. ಬಟ್ ನಮ್ಮಂತಲ್ಲ, ಎಲ್ಲೋದ್ರೂ ಅಷ್ಟೇ ಪೊಸಿಷನ್ ಯಾವ ರೀತಿಯಾಗಿ ಹೋಗಬೇಕು ಅಂತ ಯಾರೂ ಹೇಳಲ್ಲ. ಯಾಕಂದರೆ ಪೊಸಿಷನ್ ಅನ್ನೋದು ನಮ್ಮ ಕೈಲಿರುತ್ತೆ. ಆದರೆ ಪೊಸಿಷನ್ ಅನ್ನೋದು ನಮ್ಮ ಕೈಲಿ ಹ್ಯಾಂಡ್ ಮೂವಲ್ಲಿ ಬಂದ್ಬಿಡ್ತು ಅಂತಂದರೆ ನಾವು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಎಂಬ್ರಾಯ್ಡ್ರಿ ಮಾಡೇ ಮಾಡ್ತೀವಿ ಅನ್ನೋದು ನಮಗೆ ಏನಪ್ಪ ಇದಾಗ್ಬಿಡುತ್ತೆ, ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ನಮಗೂ ಅಷ್ಟೇ, ಒಂದು ಡಿಸೈನ್ ಯಾವುದಾದ್ರೂ ನೋಡಿದ್ವಿ ಅಂತಂದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಡಿಸೈನ್ ಅನ್ನೋ ಒಂದು ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಹೇಳಿ? ಮಾಡಿ ಮಾಡಿ ರೂಢಿಯಾಗಿದ್ದಾಗ ನಾನು ಈ ರೀತಿಯಾಗಿ ಮಾಡಿದ್ದೆ, ಈ ರೀತಿಯಾಗಿ ತಪ್ಪಾಗಿತ್ತು, ಈ ಸರಿಯಾಗಿ ನಾನು ಚೇಂಜ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಚೇಂಜ್ ಮಾಡ್ಕೋತೀವಿ. ಆ ಥರ ಎಲ್ಲ ಮಾಡ್ಕೊಂಡಾಗ ನಮಗೆ ಕಾನ್ಫಿಡೆನ್ಸ್ ಅನ್ನೋದು, ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಚೇಂಜ್ ಆಗುತ್ತೆ, ಓಕೆನಾ? ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ, ಮತ್ತು ಇದು ಕ್ಲಾಸಸ್ನೆಲ್ಲ ಏನು ಮಾಡಿ ಅಟೆಂಡ್ ಮಾಡಿ ನೀಟಾಗಿ. ಪೂರ್ತಿಯಾಗಿ ವೀಡಿಯೋ ನೋಡಿ ಫಸ್ಟು ಕುತ್ಕೊಂಡು ಪೂರ್ತಿಯಾಗಿ ಯಾವ ರೀತಿ ಏನು ಹೇಳ್ಕೊಡ್ತಾ ಇದ್ದೀವಿ ಅನ್ನೋದನ್ನ ಪೂರ್ತಿಯಾಗಿ ವೀಡಿಯೋ ನೋಡಿ. ಪೂರ್ತಿಯಾಗಿ ವೀಡಿಯೋ ನೋಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಗೊತ್ತಾಗುತ್ತೆ, ಓಹೋ ಈ ರೀತಿಯಾಗಿ ಮಾಡಬೇಕು, ಈ ಡಿಸೈನ್ ಈ ರೀತಿಯಾಗಿ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ಏನೂ ಗೊತ್ತಾಗಲ್ಲ, ಓಕೆನಾ? ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಪ್ರಾಕ್ಟೀಸ್ ಮಾಡಿ, ಫೋಟೋಸ್ನ ಅಪ್ಲೋಡ್ ಮಾಡಿ, ಏನು ರಾಂಗ್ ಮಾಡಿದ್ದೀರಾ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಫಸ್ಟ್ ಏನು ಮಾಡಿದೆ ಅಂದರೆ, ಫಸ್ಟ್ ಥಿಂಕ್ ಮಾಡಿದೆ, ಏನು ಇದು ಕೊಟ್ಟಿದ್ದಾರೆ ಈ ಥರ ಸಿಂಪಲಾಗಿ ಕೊಟ್ಬಿಟ್ಟಿದ್ದಾರೆ ಪೂರ್ತಿ ಎಲ್ಲ. ಬ್ಲೌಸ್ ಬ್ಲೌಸ್ ಎಲ್ಲ ಪ್ಲೇನ್ ಕೊಟ್ಟಿದ್ದರು. ಸೀರೆನೂ ಒಂದೇ ಕಲರೇ, ಬ್ಲೌಸು ಒಂದೇ ಕಲರೇ. ಸೀರೆಯಲ್ಲಿ ಏನಿದ್ರು ಗೋಲ್ಡ್ ಕಲರ್ ಜರೀಲಿ ಲೀಫ್ ಲೀಫ್ ಬಂದಿದೆ. ಗೋಲ್ಡ್ ಕಲರ್ ಜರಿ ಥ್ರೆಡ್, ಈಗ ಮೆಟಲ್ ಕಲರ್ ಜರಿ ಇಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಲ್ಲ ಆ ಥರ ಅದರಲ್ಲಿ ಡಿಸೈನ್ ಬಂದಿದೆ ಅಷ್ಟೇ. ಡಿಸೈನ್ ಬಿಟ್ಟರೆ ಇನ್ನೇನು ಕಲರ್ ಕಾಂಬಿನೇಷನ್ನೇ ಇಲ್ಲ. ಏನು ಮಾಡೋದು? ಆ ಥರ ಕಲರ್ ಇದ್ದಾಗ ನಾವು ಯಾವ ರೀತಿಯಾಗಿ ಡಿಸೈನ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಆವಾಗ ಯಾವ ರೀತಿ ಮಾಡೋದು ಅಂತ ನಾನು ಥಿಂಕ್ ಮಾಡ್ತಾಯಿದ್ದೆ. ಬಾರ್ಡ್ರಲ್ಲಿ ಸ್ವಲ್ಪ ಸಿಮೆಂಟ್ ಕಲರ್ ಥರ ಕಾಣ್ತಾಯಿತ್ತು, ಏನೋ ಅದು ಥ್ರೆಡ್ ಇತ್ತಲ್ಲ, ಅದು cement colour, light cement colour ಥರ ಕಾಣ್ತಾಯಿತ್ತು. ಆ ಲೈಟ್ ಸಿಮೆಂಟ್ ಕಲರ್ ಥರ ಕಾಣ್ತಾ ಇರೋದನ್ನ ನಾನೇನು ಮಾಡಿದೆ ಅಂತಂದರೆ, ಸಿಮೆಂಟ್ ಕಲರ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿ ಸಮೋಸ ಸ್ಟಿಚ್ಚ ಮಾಡಿದೆ. ನೆಕ್ಸ್ಟು ಸಮೋಸ ಸ್ಟಿಚ್ ಮಾಡಾದಮೇಲೆ ಅದ್ರ ಮಧ್ಯ ಮಧ್ಯ ನಾನೇನು ಮಾಡಿದೆ, ಒಂದೊಂದು ಸುಮ್ಮನೆ ಯಾಕೆ ಇದನ್ನ ಖಾಲಿ ಬಿಡೋದು ಅಂತಂತ ಅದ್ರ ಮಧ್ಯೆ ಫ್ಲವರ್ನ ಡ್ರಾ ಮಾಡಿಕೊಂಡೆ. ಅಂದರೆ ಒಂದು ಸ್ವಲ್ಪ ಗುಚ್ನಾಗಿರೋ ಥರ ಫ್ಲವರ್ ಥರ ನಾನು ಡ್ರಾ ಮಾಡಿದೆ. ಸಖತ್ತಾಗಿ ಬಂತು, ಲುಕ್ ಮಾತ್ರ ಸೂಪರಾಗಿ ಬಂತು. ಯಾಕಂದರೆ ತುಂಬ ಚೆನ್ನಾಗಿತ್ತು. ಇದಕ್ಕೆ ಬಫು ಕೂಡ ಇಟ್ಟಿದ್ದೆ, ಯಾವುದು ಬಫ್ ಬರುತ್ತಲ್ಲ, ನಾಲ್ಕು ನಾಲ್ಗೆ ಬಫು, ಸ್ಮಾಲ್ ಬಫ್ ಬರುತ್ತಲ್ಲ, ಆ ಬಫ್ ಇಟ್ಟಿದ್ದೆ. ಆ ಬಫು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಇದು ಬೀಡ್ಸ್ ಎಲ್ಲ ಇಟ್ಟಿದ್ದೆ ತೋಳಿಗೆ. ಬಟ್ ಬೀಡ್ಸ್ ಇಟ್ಟಿರೋದನ್ನ ಫೋಟೋ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕಡೆ ಫಸ್ಟೇ ಬಂದು ಇಸ್ಕೊಂಡಿದ್ರೆ ಕಸ್ಟಮರು ಫೋಟೋ ಸಿಗ್ದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ಮಾಡಿದೆ. ಬ್ಲೌಸ್ನ ಫಸ್ಟೇ ಫಿನಿಶಿಂಗ್ ಎಲ್ಲ ಆದಮೇಲೆ ಬ್ಲೌಸ್ ಫೋಟೋ ಹೊಡೆದ್ಬಿಟ್ಟಿದ್ದೆ. ಅದಕ್ಕೆ ಬೀಡ್ಸ್ ಹಾಕಬೇಕಾದ್ರೆ ನಾನು ಅದನ್ನ ಬೀಡ್ಸ್ ಹಾಕಿದ್ಮೇಲೆ ಆ ಫೋಟೋ ತೆಗ್ದೇ ಇಲ್ಲ. ಬೀಡ್ಸ್ ಹಾಕಿದ್ಮೇಲೆ ಫೋಟೋ ತೆಗಿಬೇಕಾಯಿತು ಅಂತ ಅನ್ನಿಸ್ತು. ಬಟ್ ಓಕೆ, ನೋ ಪ್ರಾಬ್ಲಮ್. ನೋಡಿ, ಈ ರೀತಿಯಾಗಿ ಡಿಸೈನ್ನ ನೀವು ಮಾಡಿ, ಬಟ್ ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡಿ. ಬ್ಯಾಕ್ ಆಯಿತು, ಫ್ರಂಟ್ ಆಯಿತು. ಬ್ಯಾಕ್ ಫ್ರಂಟ್ ಎರಡೇ ನಾನು ಮಾಡ್ತಾ ಇರೋದು. ತೋಳಿಗೆ ಯಾವುದೇ ಥರದ ಡಿಸೈನ್ನ ನಾನು ಮಾಡ್ತಾಯಿಲ್ಲ. ಯಾಕಂತಂದರೆ ಹೆವಿ ಗ್ರ್ಯಾಂಡಾಗಿರಬಾರ್ದು, ಸಿಂಪಲಾಗೇ ಇದ್ದರೂ ಕೂಡ ಬ್ಲೌಸು ಅದರಲ್ಲೇ ಗ್ರ್ಯಾಂಡ್ ಲುಕ್ ತರಬೇಕು ನಾವು. ಆವಾಗ ನಾವು ಬೆಸ್ಟ್ ಟೈಲರ್ ಆಗ್ತೀವಿ. ಯಾಕಂದರೆ ಸಿ ನೋಡ್ದೇಟ್ಗೆ ಅಟ್ರಾಕ್ಷನ್ ಆಗಬೇಕು. ಎಷ್ಟು ಜೋರಾಗೆ ಡಿಸೈನ್ ಮಾಡವ್ರೆ, ಇಷ್ಟು ಬ್ರಿಡಲ್ ಡಿಸೈನ್ ಮಾಡವ್ರೆ ಅಂತ ಅನ್ನೋದಕ್ಕಿಂತ ನಾವು ಮಾಡಿರೋ ಸಿಂಪಲ್ ವರ್ಕೇ ಬ್ರಿಡಲ್ ಲುಕ್ ಇದ್ದಾಗ ಕಸ್ಟಮರ್ ಅನ್ನೋರು ಅಟ್ರಾಕ್ಷನ್ ಆಗಿ ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗಿಬಿಡ್ತಾರೆ. ಓಕೆನಾ? ನೋಡಿ, ನೀವು ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ, ನೀವು ಇದೇ ರೀತಿಯಾಗಿ ಎಂಬ್ರಾಯ್ಡ್ರಿ ಕಲೀರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡಿ. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ಏನಾಗ್ತಾ ಇದೆ ನಿಮಗೆ, ಏನು ಗೊತ್ತಾಗ್ತಾ ಇಲ್ಲ ಅನ್ನೋದನ್ನ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಟ್ರೇಸ್ ಮಾಡೋದು ಯಾವ ರೀತಿಯಾಗಿ ಅಂತ ಒಂದು ಮೂರು ಕ್ಲಾಸಸ್ನ ಮಾಡ್ತೀನಿ ಬೇರೆ ಸಪ್ರೇಟು. ಆ ಕ್ಲಾಸಸ್ಸಲ್ಲಿ ನೋಡೋರಂತೆ ಟ್ರೇಸ್ ಮಾಡೋದು ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ಆ ಕ್ಲಾಸಸ್ಸಲ್ಲೆಲ್ಲ ತಿಳ್ಕೊಳ್ಳೋರಂತೆ. ಓಕೆನಾ? ಆ ಕ್ಲಾಸಸ್ಸಲ್ಲೆಲ್ಲ ನೀವು ತಿಳ್ಕೊಂಡ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಏನಪ್ಪ ನೀವು ಕೂಡ ಬೆಸ್ಟ್ ಎಂಬ್ರಾಯ್ಡ್ರಿ ವರ್ಕರ್ ಆಗ್ಬೋದು. ಓಕೆನಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಬೆಸ್ಟ್ ಎಂಬ್ರಾಯ್ಡ್ರಿ ವರ್ಕರ್ ಆಗಬೇಕು ಅಂದರೆ ಅಂದರೆ ನೀವು ನೀಟಾಗಿ ಕಲಿಬೇಕು, ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು. ಯಾರ್ಯಾರೋ ಹೇಳ್ತಾರೆ, ಏನೇನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಂಡು ಬೇರೆ ಕಡೆ ಕಾನ್ಸಂಟ್ರೇಷನ್ ಕೊಟ್ಟರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ನಮಗೇನು ಗೊತ್ತಿದೆಯೋ ವಿದ್ಯೆನ ಅದನ್ನ ನಾವು ಫ್ರೀಯಾಗಿ ಹೇಳ್ಕೊಡ್ಬೇಕು. ಬಡ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಏನು ಮಾಡ್ತಾರೆ, ಅವ್ರಿಗೆ ಫ್ರೀಯಾಗಿ ಹೇಳ್ಕೊಡೋಣ ಅಂತ ನಾವು ಹೇಳ್ಕೊಡ್ತಾ ಇರ್ತೀವಿ. ಬಟ್ ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ನಾವು ಹೇಳ್ಕೊಡೋ ವಿದ್ಯೆನ ನೀವು ಕಲ್ತ್ರಿ ಅಂತ ಅಂದರೆ ನನಗೊಂದು ಖುಷಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ನನ್ನ ಖುಷಿಗೋಸ್ಕರ ಬೇರೆಯವ್ರು ಕಲಿಬೇಕು ಅನ್ನೋ ಒಂದು ಉತ್ಸಾಹದಿಂದ ಹೇಳ್ಕೊಡ್ತಾ ಇದ್ದೀನಿ ಹೊರತು ಬೇರೆ ಉದ್ದೇಶದಿಂದ ನಾನು ಏನೂ ಹೇಳ್ಕೊಡ್ತಾ ಇಲ್ಲ. ಯಾಕಂದರೆ ಇವಾಗೆಲ್ಲ ಪ್ರಪಂಚ ದುಡ್ಡಿನ ಮೇಲೆ ನಿಂತಿದೆ. ನಾ ಆ ಪ್ರಪಂಚನೇ ದುಡ್ಡಿನ ಮೇಲೆ ನಿಂತಿರಬೇಕಾದ್ರೆ ನಾನು ಮಕ್ಕಳು ಕಲೀಲಿ ಅಂದ್ಬಿಟ್ಟು, ಹೆಣ್ಮಕ್ಳುಗಳು ಕಲೀಲಿ ಅಂತ ನಾನು ಫ್ರೀಯಾಗಿ ಕ್ಲಾಸ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟಾದರೂ ಕಲೀಲಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗತ್ತೆ ನಾನು ಹೇಳಿ? ಯಾಕಂದರೆ ಸ್ವಲ್ಪ ಜನ ಡಿಸೈನ್ಸ್ ಎಲ್ಲ ಕಳಿಸ್ತೀರಾ, ಪ್ರಾಕ್ಟೀಸ್ ಮಾಡಿ, ಸ್ವಲ್ಪ ಜನ ಕಳಿಸೋದೇ ಇಲ್ಲ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ, ಡೈಲಿ ವಿಡಿಯೋಸ್ ಬರುತ್ತೆ. ಮತ್ತು ಪ್ರಾಕ್ಟೀಸ್ ಮಾಡಿ, ಫೋಟೋಸ್ನ ಅಪ್ಲೋಡ್ ಮಾಡಿ. ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ನಿಮ್ಗೆ ತಿಳಿಸ್ತೀನಿ, ಏನು ಪ್ರಾಬ್ಲಮ್ ಮಾಡಿದ್ದೀರಾ ಅಂತ ನಾನು ತಿಳಿಸ್ತೀನಿ. Thank you so much all of you. Thank you, bye bye. ಮತ್ತು ಇದು ಚೆಸ್ಟ್ ರೌಂಡ್ ಎದೆ ಸುತ್ತಳತೆ ಮೂವತ್ತು ಎದೆ ಸುತ್ತಳತೆಗೆ ಬ್ಲೌಸ್ ಕಟಿಂಗ್ ತೋರಿಸಿ ಅಂತ ಹೇಳಿದ್ದೀರಾ, ತೋರಿಸ್ತೀನಿ, ಬೇಜಾರು ಮಾಡ್ಕೊಬೇಡಿ. ಯಾರ್ಯಾರು ಏನೇನು ಕಮೆಂಟ್ಸ್ ಬಾಕ್ಸಲ್ಲಿ ಕಳಿಸಿದ್ರು ಅದನ್ನೆಲ್ಲ ತೋರಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ. Thank you so much all of you, bye bye. Final look ಈ ಥರ ಇದೆ ನೋಡಿ, ಬೀಡ್ಸ್ ಹಾಕಿಲ್ಲ ನಾನು. ಫೈನಲ್ ಲುಕ್ ಈ ಥರ ಬಂದೆ, ಬೀಡ್ಸ್ ಆಮೇಲೆ ಹಾಕಿದೆ.